Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel. ಮತ್ತೊಂದು ವಿಡಿಯೋಗೆ ನಿಮ್ಗೆಲ್ರಿಗೂ ಸ್ವಾಗತ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಬದನೆಕಾಯಿ ಎಣ್ಗಾಯಿ ಮಾಡ್ತಾ ಇದ್ದೀನಿ. ಆಲ್ರೆಡಿ ನನ್ನ ಚಾನಲಲ್ಲಿ ಬದನೆಕಾಯಿ ಎಣ್ಗಾಯಿ ಹೆಂಗೆ ಮಾಡೋದು ಅಂತ ಡೀಟೇಲಾಗಿ ತೋರಿಸಿದ್ದೀನಿ. ಅದಕ್ಕೋಸ್ಕರ ಇಲ್ಲೇನು ಡೀಟೇಲಾಗಿ ತೋರಿಸ್ತಾ ಇಲ್ಲ. ಆಗಲೇ ಮಸಾಲೆ ಎಲ್ಲ ಹಾಕ್ಬಿಟ್ಟು ಈ ಥರ ಮಾಡ್ತಾಯಿದ್ದೀನಿ. ಅವಾಗಿಂದ ವ್ಲಾಗ್ ಶುರು ಮಾಡಿದೆ. ಆದರೆ ನಾನು ಅವಾಗ ಕುಕ್ಕರಲ್ಲಿ ಮಾಡಿ ತೋರಿಸಿದ್ದೆ. ಇವಾಗ ನಾನು ಇದೊಂದು ಕಡಾಯಲ್ಲಿ ಮಾಡ್ತಾಯಿದ್ದೀನಿ. ಕುಕ್ಕರಲ್ಲಿ ಟೈಮ್ ಇಲ್ಲ ಅಂದರೆ ಕುಕ್ಕರಲ್ಲಿ ಮಾಡ್ಕೊಬೋದು. ಟೈಮ್ ಇದ್ದರೆ ಈ ಥರ ಕಡಾಯಲ್ಲಿ ಮಾಡಿದ್ರೆ ತುಂಬಾ ರುಚಿಯಾಗುತ್ತೆ. ಕುಕ್ಕರ್ಗಿನ ಈ ಥರ ಕಡಾಯಲ್ಲಿ ಮಾಡಿದ್ರೆ ತುಂಬಾ ರುಚಿಯಾಗಿರುತ್ತೆ. ನೋಡ್ತಾ ಇರ್ಬೋದು, ಇಲ್ಲಿ ಮಸಾಲೆ ಎಲ್ಲ ನೀಟಾಗಿ ಕುದಿಸ್ತಾ ಇದ್ದೀನಿ. ಬದನೆಕಾಯಿ ಎಲ್ಲ ಮಸಾಲೆಗೆಲ್ಲ ನೀಟಾಗಿ ಹಿಡಿದ್ಬಿಟ್ಟು ಒಂದು ಫಿಫ್ಟಿ ಪರ್ಸೆಂಟ್ ಬದನೆಕಾಯಿ ಈ ಎಣ್ಣೆಯಲ್ಲೇ ಫ್ರೈ ಆದಮೇಲೆ ಇವಾಗ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ನೀರು ಸ್ವಲ್ಪ ಜಾಸ್ತಿ ಹಾಕ್ತಾಯಿದ್ದೀನಿ, ಯಾಕಂದರೆ ಇದು ಕುದಿಬೇಕಲ್ಲ, ಕುದ್ದಾದ್ಮೇಲೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಚಪಾತಿಗೆ ಮಾಡ್ತಾ ಇರೋದು ಅದಕ್ಕೋಸ್ಕರ. ನೋಡಿ, ಇಲ್ಲಿ ಎಣ್ಗಾಯಿ ಎಲ್ಲ ರೆಡಿ ಆಗಿದ್ದಾದಮೇಲೆ ಎಷ್ಟು ಗಟ್ಟಿಯಾಗಿದೆ ಅಂತ ನೀವೇ ನೋಡ್ತಾ ಇರ್ಬೋದು. ತುಂಬಾ ಕಲರ್ಫುಲ್ಲಾಗಿ ಬಂದಿದೆ ಅಲ್ವಾ, ಅಷ್ಟೇ ಟೇಸ್ಟಿಯಾಗಿತ್ತು ರೆಸಿಪಿ ಮಾತ್ರ. ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬಾ ಇಷ್ಟ ಆಗುತ್ತೆ. ಆಲ್ರೆಡಿ ನನ್ನ ಚಾನಲ್ ಇದೆ, ಹೋಗಿ ಚೆಕ್ ಮಾಡ್ಬೋದು. ಡೀಟೇಲಾಗಿ ತೋರಿಸಿದ್ದೀನಿ ಆ ವಿಡಿಯೋದಲ್ಲಿ. ಹಂಗಾಗಿ ಇಲ್ಲಿ ಜಸ್ಟ್ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಚಪಾತಿ ದೋಸೆ ಅಂತೂ ತುಂಬಾ ಚೆನ್ನಾಗಿರುತ್ತೆ ಇದು ಕಾಂಬಿನೇಷನ್ನು. ಇವಾಗಂತೂ ಎಲ್ಲ ಕಡೆನೂ ಮಳೆ ಮಳೆನೇ ಅಲ್ವಾ, ಎಷ್ಟು ಒಳ್ಳೆ ಮಲೆನಾಡು ಸೈಡ್ ಇದ್ದಂಗೆ ಇರುತ್ತೆ ವೆದರಂತೂ. ತುಂಬಾ ಕೂಲಾಗಿರುತ್ತೆ, ತುಂಬ ಚಳಿ ಚಳಿ ಅನ್ನಿಸ್ತಾ ಇರುತ್ತೆ ಈ ವೆದರ್ಗಂತೂ. ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟು ಜೋರಾಗಿ ಮಳೆ ಬಂದು ನಿಂತಿದೆ. ಇನ್ನೂ ಮೋಡ ಎಷ್ಟೊಂದು ಆಗಿದೆ, ಆ ಕಡೆ ಎಲ್ಲ ಕಪ್ಪಾಗಿದೆ ಮೋಡ ಎಲ್ಲ. ಹಂಗೆ ಇಲ್ಲೊಂದು ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತಾ ಇದೀನಿ, ನೋಡ್ತಾ ಇರ್ಬೋದು ಇಲ್ಲಿ. ಈ ಥರ ಮಳೆ ಎಲ್ಲ ಬಂದುಬಿಟ್ರೆ ಏನು ಕೆಲಸ ಮಾಡೋಕ್ಕೇ ಇಂಟ್ರೆಸ್ಟ್ ಇರಲ್ಲ, ಬೆಡ್ಶೀಟ್ ಹೊತ್ಕೊಂಡು ಮಲ್ಕೊಬೇಕು ಅನ್ನಿಸ್ತಾ ಇರುತ್ತೆ, ಅಷ್ಟು ಚಳಿ ಚಳಿ ಆಗ್ತಾ ಇರುತ್ತೆ. ಮೊದಲೇ ಕಾಫಿ ಅಂದರೆ ತುಂಬಾ ಇಷ್ಟ, ಅದರಲ್ಲೂ ಈ ಥರ ವೆದರ್ಗೆ ಕಾಫಿ ಅಂತೂ ಬೇಕೇ ಬೇಕಂತ ಅನಿಸುತ್ತೆ. ಅದಕ್ಕೋಸ್ಕರ ಇಲ್ಲಿ ಹಾಲು ಕಾಯಕ್ಕೆ ಇಟ್ಟಿದ್ದೀನಿ. ಇದು ಹಿಂದಿನ ದಿನದ ಹಾಲು. ಈ ಥರ ಹಿಂದಿನ ದಿನದ ಹಾಲು ಏನಾದರೂ ಮಿಕ್ಕಿದ್ರೆ ಅದು ಪಾಕೆಟಲ್ಲಿ ಈ ಥರ ಎಲ್ಲ ವೈಟ್ ವೈಟಾಗಿ ಕಾಣಿಸ್ತಾ ಇದೆ ಅಲ್ವಾ, ಅದನ್ನೆಲ್ಲ ಹಾಕ್ಬಾರ್ದು. ಅದನ್ನ ಹಾಕಿದ್ರೇ ಹಾಲು ಒಡೆಯೋದು. ನಾನು ಸುಮಾರು ಸಲ ಅಬ್ಸರ್ವ್ ಮಾಡಿ ನೋಡಿದ್ದೀನಿ, ಅದಕ್ಕೋಸ್ಕರ ಇಲ್ಲಿ ವೀಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಈ ಥರ ವೈಟ್ ವೈಟ್ ಇರೋದೆಲ್ಲ ಹಾಕಕ್ಕೆ ಹೋಗ್ಬಾರ್ದು. ಅದರಲ್ಲಿ ಆ ಪಾಕೆಟಲ್ಲಿ ಸ್ವಲ್ಪ ನೀರು ಹಾಕಿ ಇದೆಲ್ಲ ಸೇರಿಸ್ತೀವಲ್ವ, ಆವಾಗಲೇ ಹಾಲು ಒಡೆಯೋದು. ಬರೀ ಹಾಲೊಂದು ಹಾಕ್ಬಿಟ್ಟು ಈ ಥರ ವೈಟ್ ವೈಟ್ ಕೆನೆ ಇರುತ್ತಲ್ವ, ಅದನ್ನು ಹಾಕದೇ ಇದ್ದರೆ ಹಾಲು ಒಡೆಯಲ್ಲ. ಬೇಕಾದರೆ ಒಂದು ಸಲ ಟ್ರೈ ಮಾಡಿ ನೋಡಿ. ನನಗೂ ಸುಮಾರು ಸಲ ಆಗಿದೆ, ಯಾಕೆ ಹಿಂಗೆ ಹಾಲು ಒಡೆಯುತ್ತೆ ಅಂತ ನೋಡಿದಾಗ ನಾನು ಹಿಂಗೆ ಯೂಟ್ಯೂಬಲ್ಲಿ ನೋಡಿದಾಗೆ ಗೊತ್ತಾಗಿದ್ದು. ಟ್ರೈ ಮಾಡಿದೆ, ನಿಜವಾಗ್ಲೂ ಅದು ವರ್ಕ್ ಆಗುತ್ತೆ. ಹಂಗಾಗಿ ನಾನಿಲ್ಲಿ ವೀಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಇವಾಗ ಶ್ರಾವಣ ಶುರುವಾಗೈತಲ್ವ, ನಮ್ಮ ಸೈಡು ಶ್ರಾವಣ ಅಂದ್ರೇ ಒಳ್ಳೆ ಹಬ್ಬದ ರೀತಿ ಮಾಡ್ತಾರೆ. ಶ್ರಾವಣ ಶನಿವಾರ ಸೋಮವಾರ ಅಂದರೆ ತುಂಬಾ ಸ್ಪೆಷಲ್. ಅದರಲ್ಲೂ ಶ್ರಾವಣದಲ್ಲಿ ತುಂಬಾ ಚೆನ್ನಾಗಿ ಮಾಡ್ತಾರೆ ಪೂಜೆಗಳೆಲ್ಲ. ಈ ಶನಿ ಮಹಾತ್ಮೆ ದೇವಸ್ಥಾನದಲ್ಲಂತೂ ತುಂಬಾ ರಶ್ ಇರುತ್ತೆ. ಇವಾಗೆಲ್ಲ ಹೋಗೋಕ್ಕೆ ಆಗಲ್ಲ, ದರ್ಶನ ಮಾಡೋಕ್ಕೂ ತುಂಬ ಕಷ್ಟ ಆಗುತ್ತೆ, ಅಷ್ಟು ರಶ್ ಇರುತ್ತೆ. ನೋಡ್ತಾ ಇರ್ಬೋದು ಇಲ್ಲಿ ನಾನು ಪೂಜೆಗೆಲ್ಲ ಹಿಂದಿನ ದಿನ ಎಲ್ಲ ತೊಳೆದ್ಬಿಟ್ಟು ಕ್ಲೀನ್ ಮಾಡಿ ಇಟ್ಟಿದ್ದೆ. ಇವಾಗ ಇದಕ್ಕೆಲ್ಲ ಕಳಸ ಎಲ್ಲ ಕೂರಿಸ್ಬಿಟ್ಟು ಹೂವೆಲ್ಲ ಹಾಕಿ ರೆಡಿ ಮಾಡ್ತೀನಿ.
ನೋಡಿ, ಸಿಂಪಲಾಗಿ ಇಲ್ಲಿ ನಾನು ಪೂಜೆ ಮಾಡ್ಕೊಂಡಿದ್ದೀನಿ. ಪೂಜೆ ಎಲ್ಲ ಮಾಡಿದಾಯಿತು. ಇಲ್ಲೊಂದು ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಇಲ್ಲಿ ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ತಿಂಡಿ ಎಲ್ಲ ಮುಗಿಸ್ಕೊಂಬಿಟ್ಟು ಇಲ್ಲಿ ನಮ್ಮ ಮನೆ ಹತ್ರನೇ ಹೊಲ ಇದೆ ಅಂತ ಹೇಳಿದ್ನಲ್ವ ಹಿಂದಿನ ವೀಡಿಯೋದಲ್ಲೆಲ್ಲ, ಅಲ್ಲಿ ಸೊಪ್ಪೆಲ್ಲ ಇವಾಗ ಮಳೆ ಬರ್ತಾ ಇರುತ್ತಲ್ಲ, ಸೊಪ್ಪೆಲ್ಲ ಬಿದ್ದಿರುತ್ತೆ, ಹೋಗಿ ಕಿತ್ಕೊಂಬರೋಣ ಅಂತ ನಾನು ನಮ್ಮಮ್ಮ ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ಕಡಲೆ ಗಿಡ ಎಷ್ಟು ಚೆನ್ನಾಗಿ ಬಂದಿದಾವೆ ಅಂತ ಹೇಳ್ಬಿಟ್ಟು ತುಂಬಾ ಹಚ್ಚ ಹಸಿರಾಗಿದ್ವು. ಈ ಥರ ಎಲ್ಲ ಕಡಲೆ ಗಿಡ ಎಲ್ಲ ನೋಡೋಕೆ ತುಂಬಾ ಖುಷಿಯಾಗುತ್ತೆ. ಮಳೆ ಎಲ್ಲ ಬರ್ತಿದೆ ಅಲ್ವಾ, ಹಂಗಾಗಿ ತುಂಬಾ ಚೆನ್ನಾಗಿದ್ದಾವೆ ಕಡಲೆ ಗಿಡ ಎಲ್ಲ. ನೋಡ್ತಾ ಇರ್ಬೋದು ಆವಾಗಲೇ ಹೂ ಬಿಟ್ಟಿದ್ದಾವೆ ಎಷ್ಟೊಂದು. ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟು ಚೆನ್ನಾಗಿದ್ದಾವೆ ಅಂತ ಹೇಳ್ಬಿಟ್ಟು. ಈ ಥರ ಮಳೆ ಬಂದರೆ ಈ ಹಚ್ಚ ಹಸಿರು ನೋಡೋಕ್ಕೆ ತುಂಬಾ ಖುಷಿಯಾಗುತ್ತೆ. ನೋಡಿ, ಇಲ್ಲಿ ನಾವು ಸೊಪ್ಪು ಕಿತ್ಕೊಂಡು ಹೋಗೋಣ ಅಂತ ಬಂದ್ವಿ. ಕಿತ್ಕೊಂಡು ಇಲ್ಲಿ ತುಂಬಾ ಸೊಪ್ಪು ಬಿದ್ದು ಬೀಳುತ್ತೆ ಈ ಮಳೆಗಾಲದಲ್ಲೆಲ್ಲ. ಈ ಥರ ಹೊಲದಲ್ಲೆಲ್ಲ ಸೊಪ್ಪು ಕಿತ್ಕೊಂಬಂದು ಸಾಂಬಾರು ಮಾಡಿದ್ರೆ ತುಂಬಾ ರುಚಿಯಾಗಿರುತ್ತೆ. ಅದರ ರುಚಿನೇ ಬೇರೆ, ತುಂಬಾ ಇಷ್ಟ ಆಗುತ್ತೆ ನಮಗಂತೂ. ಹಂಗಾಗಿ ಇಲ್ಲಿ ಕಿತ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ ಇಲ್ಲಿ ನಾನು ನಮ್ಮಮ್ಮ. ಇವಾಗ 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 ಮಳೆ ಬರ್ತಿದೆ ಅಲ್ವಾ, ಇವಾಗಿನ್ನ ಎಳೆ ಸೊಪ್ಪು ನೋಡಿ ನೋಡ್ತಾ ಇರ್ಬೋದು. ಇದು ಇದು ಗುರ್ಗೆ ಸೊಪ್ಪು. ಎಳೆದಂದರೆ ಎಳೆದು ತುಂಬಾ ಇದರಲ್ಲಿ ಕುಪ್ಪು ಸೊಪ್ಪು ಮಾಡ್ಬೋದು, ಮಸ್ಸೊಪ್ಪು ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ನಾನು ನಮ್ಮಮ್ಮ ಇಬ್ಬರು ಕಿತ್ಕೊತಾ ಇದ್ದೀವಿ. ತುಂಬ ಎಳೆ ಸೊಪ್ಪಲ್ವ, ಹಂಗಾಗಿ ತುಂಬಾ ರುಚಿಯಾಗಿ ಬರುತ್ತೆ ಸಾಂಬಾರು. ಆಲ್ರೆಡಿ ನಾನು ಮಸ್ಸೊಪ್ಪಿನ ಸಾಂಬಾರು ತೋರಿಸಿದ್ದೀನಿ, ಆದರೂ ಇಲ್ಲಿ ಲೈಟಾಗಿ ಎಲ್ಲ ಯಾವ ಥರ ಮಾಡೋದಂತ ಮುಂದೆ ತೋರಿಸ್ತೀನಿ. ನೋಡಿ, ಎಷ್ಟು ಎಳೆಯದಂದರೆ ಎಳೆ ಸೊಪ್ಪು. ಇನ್ನೇನು ಹುಣಸೆಕಾಯಿ ಆವಾಗಲೇ ಬಿಡ್ತಾ ಇದೆ, ನೋಡ್ತಾ ಇರ್ಬೋದು. ಇನ್ನು ಚಿಕ್ಕ ಚಿಕ್ಕದು ಈ ಥರ ಚಿಕ್ಕ ಚಿಕ್ಕದು ಹುಣಸೆಕಾಯಿನ ಸ್ವಲ್ಪ ಕಿತ್ಕೊಂಬಂದು ಉಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕಿ ಕು ಜಜ್ಜಿಬಿಟ್ಟು ತಿನ್ನಬೇಕು. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಅದರ ರುಚಿನೇ ಬೇರೆ ಬೇರೆ. ನಾನಿಲ್ಲಿ ವಾಯ್ಸ್ ಓವರ್ ಕೊಡ್ತಿದ್ರೆ ನನಗೇನೆ ಇವಾಗ ತಿನ್ನಬೇಕಂತ ಅನ್ನಿಸ್ತಾ ಇತ್ತು, ಅಷ್ಟು ಚೆನ್ನಾಗಿರುತ್ತೆ. ಈ ಥರ ಹುಣಸೆಕಾಯಿಗೆಲ್ಲ ಉಪ್ಪು ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕಿ ಕಲ್ಲು ಮೇಲೆ ಕುಟ್ಟಿ ತಿನ್ನಬೇಕು, ತುಂಬಾ ರುಚಿಯಾಗಿರುತ್ತೆ. ನೋಡಿ, ಇಲ್ಲಿ ನಾನು ಸ್ವಲ್ಪ ಇಲ್ಲಿ ಕಿತ್ಕೊಂಡು ತೋರಿಸ್ತಾ ಇದ್ದೀನಿ. ಇನ್ನೂ ಸ್ವಲ್ಪ ದೊಡ್ಡವಾಗಬೇಕು, ತೀರಾ ಎಳೆವಾದವು. ಆವಾಗ ಆ ಥರ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನಾವು ಊರಲ್ಲೆಲ್ಲ ಅದೇ ಥರ ಮಾಡ್ತಾಯಿದ್ವಿ. ನೋಡಿ, ಮೂರು ಥರ ಸೊಪ್ಪು ಕಿತ್ಕೊಂಬಂದಿದ್ವಿ. ಇದು ಇದು ನಮ್ಮ ಸೈಡು ಕೊಟ್ನಗೊರ್ಜಿ ಸೊಪ್ಪು ಅಂತ ಹೇಳ್ತಾರೆ. ಮತ್ತು ಇದು ಅನ್ಗೊನೆ, ಇದು ಗೊರ್ಜಿ ಸೊಪ್ಪು, ಇನ್ನೊಂದು ಇದು ಅನ್ಗೊನೆ ಸೊಪ್ಪು ಅಂತ ಹೇಳ್ತಾರೆ. ಇದು ಮೂರು ಥರದ್ದು ಸೊಪ್ಪು ಕಿತ್ಕೊಬಂದಿದ್ದೀವಿ. ಎಷ್ಟು ಎಳೆದಿತ್ತಲ್ವ, ಇದ್ರಲ್ಲಿ ಕುಪ್ಪು ಸೊಪ್ಪು ಮಾಡಿದ್ರೂ ತುಂಬ ರುಚಿಯಾಗಿ ಬರುತ್ತೆ. ನಾನಿಲ್ಲಿ ಮಸ್ಸೊಪ್ಪು ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ನಮ್ಮಮ್ಮ ಇಲ್ಲಿ ಇದು ಸೊಪ್ಪೆಲ್ಲ ನೀಟಾಗಿ ಸೋಸ್ತಾ ಇತ್ತು.
ಇವಾಗ ಮಳೆ ಬಂದಿರುತ್ತಲ್ವ, ಹಂಗಾಗಿ ನೀಟಾಗಿ ವಾಶ್ ಮಾಡ್ಕೋಬೇಕು. ಮಣ್ಣು ಮಣ್ಣೆಲ್ಲ ಇರುತ್ತೆ, ನುಸಿ ನುಸಿ ಮಣ್ಣೆಲ್ಲ, ಹಂಗಾಗಿ ಇಲ್ಲಿ ನೀಟಾಗಿ ಸೋಸ್ಕೊಡ್ತಾ ಇದ್ದಾರೆ. ನಾನಿಲ್ಲ ಮಶೊಪ್ಪಿಗೆಲ್ಲ ಏನೇನು ಬೇಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಆಲ್ರೆಡಿ ನಾನು ತೋರಿಸಿದ್ದೀನಿ ನನ್ನ ಚಾನಲಲ್ಲಿ, ಹಂಗಾಗಿ ಇಲ್ಲಿ ಡೀಟೇಲಾಗಿ ಏನು ತೋರಿಸ್ತಾ ಇಲ್ಲ. ಅವಾಗಂದರೆ ಹುರುಳಿ ಮೊಳಕೆ ಕಾಳು ಹಾಕಿ ಮಾಡಿದ್ದೆ. ಈ ಸಾಂಬಾರಿಗೆ ಹುರುಳಿ ಮೊಳಕೆ ಕಾಳು ಹಾಕಿದ್ರೇ ಇನ್ನೂ ರುಚಿಯಾಗಿ ಬರೋದು. ನಮ್ಮ ಮನೇಲಿ ಇವತ್ತು ಹುರುಳಿ ಮೊಳಕೆ ಕಾಳು ಏನು ಕಟ್ಟಿರಲಿಲ್ಲ, ಹಂಗಾಗಿ ಇಲ್ಲಿ ತೊಗರಿಬೇಳೆ ಒಂದು ಹಾಕಿ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಸಾಂಬಾರಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾಯಿತು. ಇಲ್ಲಿ ತೊಗರಿಬೇಳೆ ನೆನ್ ನೀಟಾಗಿ ತೊಳ್ಕೊಂಬಂದಿದ್ದೀನಿ. ಮತ್ತು ಇವಾಗ ಕಟ್ ಮಾಡಿ ಇಟ್ಕೊಂಡಿರೋ ಅಂತ ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಕಾಯಿ ತುರಿ ಸೇರಿಸ್ಕೊತಾ ಇದ್ದೀನಿ. ಕಾಯಿ ತುರಿ ಮತ್ತು ಧನಿಯಾ ಪುಡಿ, ಉಪ್ಪು, ಅರಿಶಿನ ಮತ್ತು ಬೆಳ್ಳುಳ್ಳಿ, ಸ್ವಲ್ಪ ಜೀರಿಗೆ ಇಷ್ಟು ಸೇರಿಸ್ಬಿಟ್ಟು ನೀಟಾಗಿ ಸೊಪ್ಪೆಲ್ಲ ತೊಳೆದ್ಬಿಟ್ಟು ನೀಟಾಗಿ ಸೇರಿಸಿ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಬಿಟ್ಟು ಒಂದು ನಾಲ್ಕೈದು ವಿಸಲ್ ಕೂಗಿಸ್ಕೊಂಡ್ರೆ ಆಯಿತು, masoppu ready ಆಗುತ್ತೆ. ನೋಡಿ, ನಾನು ಇಲ್ಲೆಲ್ಲ ಹಾಕ್ಕೊಂಡಿದ್ದಾಯಿತು. ಕೊನೆಗೆ ಇಲ್ಲಿ ಸೊಪ್ಪು ತೊಳ್ಕೊತಾ ಇದ್ದೀನಿ. ತುಂಬಾ ನುಸಿ ನುಸಿ ಮಣ್ಣಿರುತ್ತೆ, ನೀಟಾಗಿ ನೋಡ್ಕೊಂಡು ನೀವು ಒಂದು ನಾಲ್ಕು ಸಲ ನೀಟಾಗಿ ವಾಶ್ ಮಾಡ್ಕೊಬೇಕು. ವಾಶ್ ಮಾಡಿ ಕಟ್ ಮಾಡಾದರೂ ಹಾಕ್ಬೋದು, ಹಂಗೆ ಆದರೂ ಹಾಕ್ಬೋದು. ಒಂದು ಐದಾರು ವಿಸಲ್ ಹಾಕ್ಸಿದ್ರೆ ಹಂಗೆ ಹಾಕಿದ್ರೆ ಇದು ಎಳೆ ಸೊಪ್ಪು ಬೇರೆ ಅಲ್ವಾ, ಬೇಗ ಬೇಗನೆ ಬೇಯುತ್ತೆ. ಹಂಗಾಗಿ ನಾನೇನು ಇಲ್ಲಿ ಕಟ್ ಮಾಡಿ ಸೇರಿಸ್ತಾ ಇಲ್ಲ, ಹಂಗೆ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಬಿಟ್ಟು ಜಾಸ್ತಿ ನೀರು ಹಾಕ್ಬಾರ್ದು, ಇದು ಬೇಗನೆ ಬೆಂದೋಗ್ಬಿಡುತ್ತೆ. ತರಕಾರಿಗೆ ಎಷ್ಟು ಬೇಕು ತರಕಾರಿ ಬೇಳೆ ಅಷ್ಟಕ್ಕೆ ಮಾತ್ರ ಇಲ್ಲಿ ನೀರು ಹಾಕ್ಕೊಂಡ್ಬಿಟ್ಟು ನೀಟಾಗಿ ಬೇಯಿಸ್ಕೊಂಡ್ರೆ ಆಯಿತು, masoppu ready ಆಗುತ್ತೆ. ಈ ಥರ ಸೊಪ್ಪುಗಳೆಲ್ಲ ಜಾಸ್ತಿ ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದು ಯಾವುದೇ ಕೆಮಿಕಲ್ ಏನೂ ಹಾಕದೆ ಬೆಳೆಸ್ ಬೆಳೆಸಿರೋದು, ನ್ಯಾಚುರಲಾಗಿ ಇಲ್ಲಿ ಹೊಲದಲ್ಲೇ ಬಿಡೋದಲ್ವ, ಹಂಗಾಗಿ ತುಂಬಾ ರುಚಿಯಾಗಿ ಬರುತ್ತೆ ಮತ್ತು ಆರೋಗ್ಯಕ್ಕೂ ತುಂಬಾ ಒಳ್ಳೆಯದಲ್ವ. ಹಂಗಾಗಿ ಈ ಥರ ಸೊಪ್ಪುಗಳೆಲ್ಲ ಜಾಸ್ತಿ ತಿನ್ನಬೇಕು, ಸೊಪ್ಪು ತರಕಾರಿ ಎಲ್ಲ. ನೋಡಿ ಇಲ್ಲಿ ಸಾಂಬಾರೆಲ್ಲ ರೆಡಿ ಆಯಿತು. ಒಂದು ನಾಲ್ಕೈದು ವಿಸಲ್ ಕೂಗಿಸ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ಇದು ಇದು ಹೆಸ್ರೆಲ್ಲ ಇರುತ್ತಲ್ವ, ಅದನ್ನೆಲ್ಲ ಸಪ್ರೇಟ್ ಮಾಡಿಕೊಂಡು ನೀಟಾಗಿ ಮಸ್ಕೊತಾ ಇದ್ದೀನಿ. ಮಸ್ಕೊಂಡು ಇದಕ್ಕೊಂದು ಸಿಂಪಲ್ ಒಗ್ಗರಣೆ ಹಾಕ್ಕೊಂಡ್ರೆ ಆಯಿತು. ನೋಡಿ ಇಲ್ಲಿ ಮಸಿತಾ ಇದ್ದೀನಿ. ಜಾ ಬೇಗ ನುಣ್ಣಗಾಗ್ಬಿಡುತ್ತೆ, ಚೆನ್ನಾಗಿ ಬೆಂದಿರುತ್ತಲ್ವ ಹಂಗಾಗಿ. ನೆಕ್ಸ್ಟ್ ಇಲ್ಲಿ ಒಗ್ಗರಣೆಗೆ ಒಂದು ಪಾತ್ರೆಗೆ ಎಣ್ಣೆ ಹಾಕಿ ಸಾಸಿವೆ ಜೀರಿಗೆ ಹಾಕಿದ್ದೀನಿ, ಕರಿಬೇವಿನ ಸೊಪ್ಪು ಹಾಕಿ ಮತ್ತು ಬೆಳ್ಳುಳ್ಳಿ ಈರುಳ್ಳಿ ಹಾಕಿ ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಟೇಸ್ಟಿಗೆ ಬೇಕಂತ ಅಂದರೆ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಂಡ್ರೆ ಆಯಿತು, ಒಗ್ಗರಣೆ ರೆಡಿ ಆಗುತ್ತೆ. ನೋಡಿ ಇಲ್ಲಿ ತುಂಬಾ ಟೇಸ್ಟಿಯಾಗಿ ಬಂದಿತ್ತು ಸಾಂಬಾರಂತೂ. ನಾನು ಯಾವಾಗ ಸಾಂಬಾರು ಮಾಡಿದ್ರೂ ಇದು ತಿಳಿ ಸಾರು ಇರುತ್ತಲ್ವ, ಅದನ್ನು ಸ್ವಲ್ಪ ತೆಗ್ದಿಟ್ಟಿರ್ತೀನಿ, ಮಕ್ಳಿಗೆ ಅದು ಇಷ್ಟ ಅಂತ ಹೇಳ್ಬಿಟ್ಟು. ನೋಡಿ ಎಷ್ಟು ಗಟ್ಟಿಯಾಗಿ ಎಷ್ಟು ಪರ್ಫೆಕ್ಟಾಗಿ masoppu ರೆಡಿಯಾಗಿದೆ ಅಂತ ಹೇಳ್ಬಿಟ್ಟು ತುಂಬಾ ರುಚಿಯಾಗಿ ಬಂದಿತ್ತು ಸಾಂಬಾರು ಮಾತ್ರ. ನೋಡಿ ಇಲ್ಲಿ ಅದು ಹೇಳಿದ್ನಲ್ವ ತಿಳಿ ಸಾರು ತೆಗ್ದಿಟ್ಟಿರ್ತೀನಿ ಅಂತ. ಈ ತಿಳಿ ಸಾರು ಅನ್ನಕ್ಕಂತೂ ತುಂಬಾ ರುಚಿಯಾಗಿರುತ್ತೆ, ತುಂಬಾ ಇಷ್ಟ ಆಗುತ್ತೆ ನನ್ನ ಮಕ್ಳಿಗೆ. ಹಂಗಾಗಿ ನಾನು ಯಾವಾಗಲೇ ಮಾಡಿದ್ರೂ ಈ ತಿಳಿ ಸಾರು ತೆಗ್ದೇ ತೆಗ್ದಿರ್ತೀನಿ. ನೋಡಿ ಬಿಸಿ ಬಿಸಿ ಅನ್ ಮುದ್ದೆ ಜೊತೆಗೆ ಮಾಡ್ಕೊಂಡಿದ್ದೆ. ಮುದ್ದೆ ಮತ್ತು ಈ ಥರ masoppu ತುಂಬಾ ಚೆನ್ನಾಗಿರುತ್ತಲ್ವ ಈ ಥರ. ಈ ವಿಡಿಯೋ ನಿಮಗೆ ಹೆಂಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಗೊತ್ತಲ್ವ, ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.